ಪಾಂಡವಪುರ ತಾಲೂಕಿನ ನಾರಾಯಣಪುರ ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಆಸ್ತಿಯನ್ನು ವ್ಯಕ್ತಿಯೊಬ್ಬ ಅತಿಕ್ರಮವಾಗಿ ಒತ್ತುವರಿ ಮಾಡಿಕೊಂಡು ಮನೆ ನಿರ್ಮಿಸುತ್ತಿರುವುದನ್ನು ಖಂಡಿಸಿ ಸಹಕಾರ ಸಂಘದ ಎಲ್ಲ ಆಡಳಿತ ಮಂಡಳಿಯ ಸದಸ್ಯರು ಪ್ರತಿಭಟನಾ ಧರಣಿ ನಡೆಸಿದರು. ಗ್ರಾಮದ ಮಾರಮ್ಮನ ದೇವಸ್ಥಾನದ ಪಕ್ಕದಲ್ಲಿ ಇರುವ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಖಾಲಿ ನಿವೇಶನದ ಬಳಿ ಪ್ರತಿಭಟನೆ ನಡೆಸಿದ ಸಹಕಾರ ಸಂಘದ ಆಡಳಿತ ಮಂಡಳಿ ಸದಸ್ಯರು ಅತಿಕ್ರಮ ಮಾಡಿರುವ ವ್ಯಕ್ತಿ ಹಾಗೂ ಕ್ರಮ ಕೈಗೊಳ್ಳದ ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಮಾರಮ್ಮನ ದೇವಸ್ಥಾನದ ಪಕ್ಕದಲ್ಲಿರುವ ಸೊಸೈಟಿ ಖಾಲಿ ನಿವೇಶನವನ್ನು ಗ್ರಾಮದ ಮರಿಗೌಡ ಎಂಬುವರ ಮಕ್ಕಳಾದ ಎಂಎಸ್ ರಾಮಚಂದ್ರು ಮತ್ತು ಎನ್ಎಂ ನಂಜುಂಡೇಗೌಡರು ಅಕ್ರಮವಾಗಿ ಅತಿಕ್ರಮಿಸಿ ಒತ್ತುವರಿ ಮಾಡಿಕೊಳ್ಳುವುದರ ಜತೆಗೆ ಸಂಬಂಧಿಸಿದ ಗ್ರಾಮ ಪಂಚಾಯಿತಿ ವತಿಯಿಂದ ಮನೆ ನಿರ್ಮಾಣಕ್ಕೆ ಯಾವುದೇ ಪರವಾನಗಿ ಪಡೆಯದೆ ಏಕಾಏಕಿ ಮನೆ ನಿರ್ಮಾಣಕ್ಕೆ ಮುಂದಾಗಿದ್ದಾರೆ ಎಂದು ಆರೋಪಿಸಿದರು. ಅಕ್ರಮವಾಗಿ ಸೊಸೈಟಿ ಜಾಗ ಒತ್ತುವರಿ ಮಾಡಿಕೊಂಡು ಮನೆ ನಿರ್ಮಾಣ ಮಾಡುತ್ತಿರುವ ಹಿನ್ನೆಲೆಯಲ್ಲಿ ತಾಲೂಕು ಪಂಚಾಯಿತಿ ಇಒ ಅವರು ಪ್ರಕರಣಕ್ಕೆ ಸಂಬಂಧಿಸಿದಂತೆ ಕ್ರಮ ಜರುಗಿಸಬೇಕು ಎಂದು ಆಗ್ರಹಿಸಿದರು. ಸೊಸೈಟಿ ಆಡಳಿತ ಮಂಡಳಿ ಸದಸ್ಯರು ನಡೆಸುತ್ತಿದ್ದ ಪ್ರತಿಭಟನಾ ಸ್ಥಳಕ್ಕೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಕೆಕೆ ಪ್ರಕಾಶ್, ಪಿಡಿಒ ಜಗದೀಶ್ ಆಗಮಿಸಿದ ವೇಳೆ ಪ್ರತಿಭಟನಾಕಾರರು ಕಾನೂನಿನಂತೆ ದಾಖಲೆಗಳನ್ನು ಪರಿಶೀಲಿಸಿ ಕ್ರಮ ವಹಿಸಿ, ಅತಿಕ್ರಮ ಮಾಡಿಕೊಂಡು ಮನೆ ನಿರ್ಮಿಸುತ್ತಿದ್ದಾರೆಯೇ ಇಲ್ಲವೇ ಎಂಬುದನ್ನು ಪರಿಶೀಲಿಸಿ, ಅತಿಕ್ರಮ ಮಾಡಿಕೊಂಡಿರುವುದು ಕಂಡುಬಂದರೆ ತಕ್ಷಣ ಮನೆ ನಿರ್ಮಾಣಕ್ಕೆ ಹಾಕಿರುವ ಪಿಲ್ಲರ್ ತೆರವುಗೊಳಿಸಿ ನಮಗೆ ನ್ಯಾಯ ಒದಗಿಸಿಕೊಡಬೇಕು, ಇಲ್ಲವಾದರೆ ನಾವು ಪ್ರತಿಭಟನೆಯನ್ನು ನಿರಂತರವಾಗಿ ಮುಂದುವರೆಸಲಾಗುವುದು ಎಂದು ಎಚ್ಚರಿಸಿದರು. ಇದಕ್ಕೆ ಪ್ರತಿಕ್ರಿಯಿಸಿದ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಕೆಕೆ ಪ್ರಕಾಶ್ ದಾಖಲೆ ಪರಿಶೀಲಿಸಿ ತ್ವರಿತವಾಗಿ ಈ ವಿಚಾರವಾಗಿ ಕ್ರಮ ಕೈಗೊಳ್ಳುವಂತೆ ಪಿಡಿಒಗೆ ಸೂಚಿಸಿದರು. ಪಿಡಿಒ ಜಗದೀಶ್ ಅವರು ಪ್ರಕರಣಕ್ಕೆ ಸಂಬಂಧಿಸಿದಂತೆ ದಾಖಲೆ ಪರಿಶೀಲಿಸಿ ಗ್ರಾಮ ಪಂಚಾಯಿತಿ ಸಾಮಾನ್ಯ ಸಭೆಯಲ್ಲಿ ಚರ್ಚಿಸಿ ಸೂಕ್ತ ಕ್ರಮ ಜರುಗಿಸಲಾಗುವುದು ಎಂದು ಭರವಸೆ ನೀಡಿದರು. ಪ್ರತಿಭಟನೆಯಲ್ಲಿ ಸೊಸೈಟಿ ಅಧ್ಯಕ್ಷ ಜೆಎಂ ಪುಟ್ಟರಾಜು, ಉಪಾಧ್ಯಕ್ಷ ಎನ್ಎಸ್ ವಿನೋದ್, ನಿರ್ದೇಶಕರಾದ ಎಸ್ಜೆ ಚನ್ನಕೃಷ್ಣೇಗೌಡ, ಎನ್ಎಸ್ ಆನಂದ್, ನಂಜೇಗೌಡ, ಕರಿಯಯ್ಯ, L Chandramathi, KV Srinivas, NS Yoga Narasimhegowda, T Devaraju, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಎಂ ರಮೇಶ್, ಗುಮಸ್ತರಾದ ಎನ್ಜಿ ದಯಾನಂದ್, ಎನ್ಕೆ ಪ್ರದೀಪ್ ಇತರರಿದ್ದರು.
ಏನು ಇವತ್ತು ಈ ಒಂದು ನಮ್ಮ ನಾರಾಯಣಪುರ ಸೊಸೈಟಿಯ ಆಸ್ತಿಯನ್ನು ಬೇರೆಯವರು ಅತಿಕ್ರಮಣವಾಗಿ ಆಕ್ರಮಿಸ್ಕೊಂಡು ಅಲ್ಲಿ ಕಟ್ಟಡವನ್ನು ಕಟ್ತಾ ಇದ್ದಾರೆ. ಮತ್ತು ಅವರು ಯಾವುದೇ ರೀತಿಯ ಪಂಚಾಯತಿಯಿಂದ ಲೈಸೆನ್ಸ್ ಆಗಲಿ ಅಥವಾ ಖಾತೆ ಕಂದಾಯ ಆಗಲಿ ಯಾವುದೂ ಇಲ್ಲ. ಅಂಥದ್ರಲ್ಲಿ ಅತಿಕ್ರಮಣವಾಗಿ ವಹಿಸ್ಕೊಂಡು ಅನಧಿಕೃತವಾಗಿ ಕಟ್ಟಡವನ್ನು ಕಟ್ತಾ ಇದ್ದಾರೆ. ಈ ಒಂದು ತೆರವುಗೊಳಿಸೋಕ್ಕೋಸ್ಕರ ನಾವು ಎಲ್ಲ ನಿರ್ದೇಶಕರೆಲ್ಲ ಸೇರಿ ಒಂದು ಸ್ಟ್ರೈಕನ್ನ ಮಾಡ್ತಾ ಇದ್ದೀವಿ. ಇದಕ್ಕೆ PDO ಅವರು ಬಂದು ಇದನ್ನು ತೆರವುಗೊಳಿಸ್ಕೊಳ್ಬಿಡ್ಬೇಕು ಅಂತೇಳಿ ನಾವು ಅವ್ರನ್ನ ಧಮಕಿ ಹಾಕ್ತಾ ಇದ್ದೀವಿ.
ಅಲ್ಲಿ PDO ಮೇಲ್ಪಟ್ಟ ಅಧಿಕಾರಿಗಳಿಗೆ ದೂರು ಕೊಟ್ಟಿದ್ದಾರೆ.
EOಗೂ ಕೊಟ್ಟಿದ್ದೀವಿ.
ಓಕೆ ಸರ್, ಮಾತಾಡಿ.
ನಾವು ನಾರಾಯಣಪುರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಆಡಳಿತ ಮಂಡಳಿ ಮತ್ತು ನೌಕರರು. ಇಲ್ಲಿ ನಮ್ಮ ಸಂಘದ ವತಿದು ಗ್ರಾಮ ಪಂಚಾಯತಿ ದಾಖಲೆಗಳ ಪ್ರಕಾರ ಖಾತೆ ನಂಬರ್ 275ರಲ್ಲಿ ನಮ್ಮದು ನಿವೇಶನ ಇದೆ. ನಿವೇಶನ ಇಲ್ಲಿ ನಮ್ಮ ನಾರಾಯಣಪುರ ಗ್ರಾಮದ ಎನ್.ಎಂ. ನಂಜುಂಡೇಗೌಡ ಅನ್ನೋರು ಒತ್ತುವರಿ ಮಾಡ್ಕೊಂಡು ಮನೆ ನಿರ್ಮಾಣ ಮಾಡ್ತಾಯಿದ್ದಾರೆ. ಹಾಗಾಗಿ ಸಂಬಂಧಪಟ್ಟಂತೆ ನಾವು ಗ್ರಾಮ ಪಂಚಾಯತಿಗೆ ಮನವಿ ಸಲ್ಲಿಸಿ, ಮೂರ್ನಾಲ್ಕು ಮನವಿ ಸಲ್ಲಿಸಿ, ಲೈಸೆನ್ಸ್ ಬಗ್ಗೆ ಆಗಲಿ, ಹಿಂಗೆ ನಮ್ಗೆ ಅಳತೆ, ಫಸ್ಟು ಅಳತೆ ಮಾಡಿಕೊಡಿ ಅಂತೇಳಿ ಕೊಟ್ವಿ. ಅಳತೆ ಮಾಡಿಕೊಡಿ ಅಂತ ಕೊಟ್ಟಾಗ ಅವ್ರು ಅಳತೆ ಮಾಡಿಕೊಟ್ಟಿಲ್ಲ ಬಂದು. ಆಮೇಲೆ ನಾವು ಏನು ಮಾಡಿ, ಇದು ಬಗ್ಗೆ ನಮ್ಮದು ನಮ್ಮ ಸಂಘದಲ್ಲಿ ನಮ್ಮದು ನಾವು ಅತಿಕ್ರಮಿಸಿ ಕಟ್ತಾವ್ರೆ, ಇದನ್ನು ಕ್ರಮವಹಿಸಿ ಅಂತ ಕೊಟ್ವಿ. ಅದಕ್ಕೂ ಕೂಡ ಬಂದು ಕ್ರಮವಹಿಸಿಲ್ಲ. ಈಗ ನಾವು ಹಂತ ಹಂತವಾಗಿ ಪತ್ರ ಕೊಟ್ಟಿದ್ದೀವಿ. ಅದರಂತೆ ಅವ್ರು ಇದು ತೆರವುಗೊಳಿಸೋಕ್ಕೆ ತೆರವುಗೊಳಿಸಿಲ್ಲ. ಆಮೇಲೆ ಅವ್ರು ಪೊಲೀಸ್ ಸ್ಟೇಷನ್ಗೆ ಅವರೇ ಅಧಿಕೃತ ಕೊಟ್ಟಿದ್ದಾರೆ. ಎನ್.ಎಂ. ಅಧಿಕೃತ ಅಲ್ಲ, ಅಧಿಕೃತವಾಗಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟನ್ನು ಎನ್.ಎಂ. ನಂಜುಂಡೇಗೌಡರು ನಾರಾಯಣಪುರ ಕೃಷಿ ಪತ್ತಿನ ಸಂಘ ನಿವೇಶನದಲ್ಲಿ ಅಕ್ರಮವಾಗಿ ಕಟ್ಟಡ ನಿರ್ಮಾಣ ಮಾಡ್ತಾಯಿದ್ದಾರೆ, ಇದೊಂದು ತೆರವು ಮಾಡೋದಕ್ಕೆ ಗ್ರಾಮ ಪಂಚಾಯತಿಯವರಿಗೆ ರಕ್ಷಣೆ ಕೊಡಿ ಅಂತ ಹೇಳ್ಬಿಟ್ಟು ಪತ್ರ ಕೊಟ್ಟವ್ರೆ.
ಯಾರು?
ಪೊಲೀಸ್ ಸ್ಟೇಷನ್ಗೆ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಕೊಟ್ಟಿದ್ದಾರೆ.
ಓಕೆ.
ಅದರಂತೆ ಅವರು ಇದನ್ನು ನಮ್ಮ ತೆರವುಗೊಳಿಸ್ಕೊಡ್ಬೇಕು. ಈ ತಾಲೂರು ಕೂಡ ಅವ್ರು ತೆರವುಗೊಳಿಸ್ಕೊಟ್ಟಿಲ್ಲ. ಹಂಗಾಗಿ ಅವರು ಕಾಮಗಾರಿನ ಕಂಟಿನ್ಯೂ ಮಾಡಿರೋದ್ರಿಂದ ಮತ್ತು ಅಂದರೆ ನಾವು ಈಗ ನಮ್ಮ ತೆರವುಗೊಳಿಸ್ಕೊಡಿ ಅಂತೇಳಿ ಪಂಚಾಯತಿ ಬಂದು ತೆರವುಗೊಳಿಸ್ಕೊಡ್ಬೇಕು, ನಾವು ಧರಣಿ ಕೊಡ್ತಿದ್ದೀವಿ ಸರ್.
ಓಕೆ, ಈಗ ನಿಮ್ಮ ಬೇಡಿಕೆ ಏನಪ್ಪ? ತೆರವುಗೊಳಿಸಿ ನಿಮ್ಮ ಆಸ್ತಿ ರಕ್ಷಣೆ
ನಾವು ತೆರವುಗೊಳಿಸ್ಕೊಟ್ಟು ನಮ್ಮ ಆಸ್ತಿನ ರಕ್ಷಣೆ ಮಾಡಿಕೊಡ್ಬೇಕು.
ಓಕೆ, ತಮ್ಮ ಹೆಸರು?
ರಮೇಶ.
ಏನಾಗಿದ್ದೀರಿ?
ನಾವು ಇಲ್ಲಿ CEO.